ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನಾನು ಟಮೋಟೊ ಚಟ್ನಿ ಸಿಂಪಲಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೇನೇನು ಬೇಕು ಅಂದರೆ ಅಚ್ಚ ಖಾರದ ಪುಡಿ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಸರಿ, ಟೊಮೊಟೊ ಒಂದು 6 ಟೊಮೊಟೊನ ತುರಿದಿಟ್ಕೊಂಡಿದ್ದೀನಿ. ಅರಿಶಿನ, ಕರಿಬೇವು, ಉಪ್ಪು ಮತ್ತು ಒಂದು ಅರ್ಧ ಸ್ಪೂನು ಜೀರಿಗೆ, ಒಂದು 4 ಕಾಳು ಮೆಂತ್ಯ ಅಷ್ಟೆ. ಅದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ, ಇಂಗು, ಸಾಸಿವೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ಟೊಮೊಟೊ ನಾನೇನು ತುರ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತೀನಿ. ಕರಿಬೇವು ಹಾಕ್ತೀನಿ. ಇದನ್ನು ಒಂಚೂರು ಚೆನ್ನಾಗಿ ಬಾಡಿಸ್ತೀನಿ. ನೋಡಿ, ಇದು ಕುದೀತಾ ಇದೆ. ಇವಾಗ ಇದಕ್ಕೆ ನಾನು ಒಂದು ಸ್ವಲ್ಪ ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ತೀನಿ. ಒಂದು ಸ್ವಲ್ಪ ಹಾಕ್ತೀನಿ, ತುಂಬ ಏನು ಹಾಕಲ್ಲ, ಹಾಕ್ತೀನಿ. ಆಮೇಲೆ ಅದಕ್ಕೆ ಒಂಚೂರು ಅರಿಶಿನ ಹಾಕ್ತೀನಿ, ಒಂದು 1/4 ಸ್ಪೂನ್. ಆಮೇಲೆ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕ್ತೀನಿ, ಸಾಕು, ಖಾರ ಇರುತ್ತೆ ಅದು. ನೋಡಿ, ಕುದೀತಾ ಇದೆ. ಇವಾಗ ಇದಕ್ಕೆ ಒಂದೇ ಒಂದು ಸ್ವಲ್ಪ ನೋಡಿ ಇಷ್ಟೇ ಬೆಲ್ಲ ಹಾಕ್ತೀನಿ, ಅಂದರೆ ಅದೆಲ್ಲ ಕೂಡ್ಕೊಳ್ಳಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇವಾಗ ಆ ಮೆಂತ್ಯ ಮತ್ತು ಜೀರಿಗೆ ಪುಡಿ ಮಾಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಸಾಕು ಅದು. ಮೆಂತ್ಯ ಏನು ಜಾಸ್ತಿ ಹಾಕಬಾರ್ದು, ಯಾಕೆ ಅಂದರೆ ತುಂಬ ನಿಮಗೆ ಬೇಗ ಕಹಿ ಬಂದ್ಬಿಡುತ್ತೆ. ನಾನು 4 ಕಾಳು ಅಂದರೆ 6 ಟೊಮೊಟೊಗೆ ಒಂದು 4 ಕಾಳು ಮೆಂತ್ಯ ತೊಗೊಂಡಿದ್ದೀನಿ, ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇವಾಗ ಇದನ್ನು ಒಂಚೂರು ಕುದಿಬೇಕಿದು. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಸಾಕಿದು. ನೋಡಿ, 6 ಟೊಮೊಟೊನಲ್ಲಿ ಇಷ್ಟ ಆಯಿತು. ನಿಮಗೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್, ನಾನು ಹೆಚ್ಚು ಮಸಾಲೆ ಹಾಕಿಲ್ಲ. ನಿಮಗೆ ಕಡಿಮೆ ಮಸಾಲೆನಲ್ಲಿ ರುಚಿಯಾಗಿ ನೀವು ಮಾಡ್ಕೋಬೋದು. ಇದು ಅಕ್ಕಿ ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಅಂತೂ ಸರಿಯೇ ಸರಿ ಚೆನ್ನಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅನ್ನ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಅನ್ನಕ್ಕೂ ಕಲಿಸ್ಕೋಬೋದು. ನಾನು ಈರುಳ್ಳಿ ಹಾಕ್ತೀರಿ, ಟೊಮೊಟೊದು ಚಟ್ನಿ ಹಿಂಗೆ ಮಾಡಿದ್ದೀನಿ. ಇವಾಗ ಚಪಾತಿ ಜೊತೆ ಇದು ಮಾಡ್ತೀನಿ, ಕೊಡ್ತೀನಿ. ನೋಡಿ, ಚಪಾತಿ ಜೊತೆಯಲ್ಲಿ ಈ ಟೊಮೊಟೊ ಚಟ್ನಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಗೊತ್ತಾ, ರುಚಿಯಾಗಿರುತ್ತೆ, ಸಿಂಪಲ್, ಏನು ನಾನು ಹೆಚ್ಚಿಗೆ ಮಸಾಲೆ ಹಾಕಿಲ್ಲ. ಮಾಡಿಕೊಂಡು ಧಾರಾಳವಾಗಿ ತಿನ್ಬೋದು. ನಿಮಗೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತು ಅಂದರೆ ನಿಮಗೆ ಅನ್ನ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆ ಟೊಮೊಟೊ ಚಟ್ನಿ. ಹೆಚ್ಚು ಮೆಂತ್ಯ ಹಾಕಕ್ಕೆ ಹೋಗ್ಬಿಡಿ. ಮೆಂತ್ಯ ಒಂದು 4-6 ಟೊಮೊಟೊಗೆ ಒಂದು 4 ಕಾಳು ಮೆಂತ್ಯ ಹಾಕ್ತೆ ಅಷ್ಟೇ. ಒಂದು ಅರ್ಧ ಸ್ಪೂನ್ ಜೀರಿಗೆ, ಅಚ್ಕಾರದ ಪುಡಿ, ಇಂಗು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆ, ಅರಿಶಿನ ಇಷ್ಟು ಹಾಕಿ ನಾನು ಟೊಮೊಟೊ ನಾನು ತುರ್ಕೊಂಡಿದ್ದೆ. ನೀವು ಬೇಕಾದರೆ ಮಿಕ್ಸಿಗೆ ಹಾಕಿ ನಾನು ನೀಟಾಗಿ ಅದನ್ನು ಅರ್ಧ ಕಟ್ ಮಾಡಿಬಿಟ್ಟು ತುರಿದು ಮಾಡಿದ್ದು. ಒಂದು ಸ್ವಲ್ಪ ಬೀಜನೂ ತೆಗ್ದಿದ್ದೀನಿ. ಆ ತುರಿದ ಮೇಲೆ ನಿಮ್ಗೆ ಹಿಂದೆ ಆ ಸಿಪ್ಪೆ ಬೇರ್ಪಟ್ಬಿಡುತ್ತೆ, ಅದು ನೀಟಾಗಿ ಬಂದ್ಬಿಡುತ್ತೆ. ಅದನ್ನು ನಾನು ಬಿಸಾಕ್ತೀನಿ, ಸಿಪ್ಪೆ ಏನು ಹಾಕಿಲ್ಲ. ತುಂಬ ಚೆನ್ನಾಗಿರುತ್ತೆ. ನಿಮಗೆ ಮಾಡಿಕೊಂಡು ನಿಮಗೂ ಹೆಂಗೆ ಬಂತು ಅಂತ ನಂಗೆ ಹೇಳಿ. ಇದನ್ನು ಎಲ್ಲದ್ರ ಜೊತೆನೂ ತಿನ್ಬಹುದು. ಮಾಡಿ ಹೇಳಿ. Thank you.